ದೇವಾನ್ ದೇವತೆಗಳೆದುರಿಗೆ ಅವನಿಗೆ ಸೋಲಾಗತ್ತಂತೆ. ಜಲಾಂಧರನ ಹೆಂಡತಿಗೆ ಈ ವಿಚಾರ ಗೊತ್ತಾಗಿ ಮಹಾವಿಷ್ಣುನ ಶಪಿಸ್ತಾಳಂತೆ. ಇದೆಲ್ಲ ಘಟನೆ ಆದ ನಂತರ ಜಲಾಂಧರನ ಹೆಂಡತಿ ಸುಟ್ಟು ಬೂದಿಯಾಗಿ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ತುಳಸಿ ವಿವಾಹನ ಯಾವ ರೀತಿ ಮನೇಲಿ ತುಂಬ ಸರಳವಾಗಿ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತಿದ್ದೀನಿ. ನವೆಂಬರ್ 2ನೇ ತಾರೀಕು ಅಂದರೆ ಭಾನುವಾರ ದೇವೋತ್ಥಾನ ಏಕಾದಶಿ ಇದೆ. ನೆಕ್ಸ್ಟ್ ಡೇ ಅಂದರೆ ನವೆಂಬರ್ 3ನೇ ತಾರೀಕು ಸೋಮವಾರ ಉತ್ಥಾನ ದ್ವಾದಶಿ ಇದೆ. ಉತ್ಥಾನ ದ್ವಾದಶಿ ದಿನ ತುಳಸಿ ವಿವಾಹನ ಮಾಡಬೇಕು ಸಂಜೆ ಸಮಯದಲ್ಲಿ. ಈ ಸಂಜೆ ಸಮಯದಲ್ಲಿ ತುಳಸಿ ವಿವಾಹನ ಮಾಡೋದ್ರಿಂದ ಏನೆಲ್ಲ ಅನುಕೂಲಗಳಿದೆ ಅಂತ ಅಂದರೆ, ಮನೇಲಿ ಯಾವುದೋ ಒಂದು ಶುಭ ಕಾರ್ಯ ನಡೆದೇ ಇಲ್ಲ, ಇನ್ನೂ ಏನೋ ಅಡ್ಡಿ ಆತಂಕಗಳು ಬರ್ತಿದೆ ಅಂದರೆ ಅದೆಲ್ಲವೂ ಕೂಡ ದೂರ ಆಗುತ್ತೆ. ಜೊತೆಗೆ ಮನೇಲಿರುವಂತಹ ಕಷ್ಟ ಕಾರ್ಪಣ್ಯಗಳು ಕೂಡ ದೂರ ಆಗಿ ಮನೇಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಅಂಥವ್ರು ಮಾಡಬೇಕು, ಇಂಥವ್ರು ಮಾಡಬೇಕು, ಇಂಥವ್ರು ಮಾಡಬಾರ್ದು ಅಂತ ಏನಿಲ್ಲ. ಪ್ರತಿಯೊಂದು ಮನೆಗಳಲ್ಲೂ ಕೂಡ ತುಳಸಿ ವಿವಾಹನ ಮಾಡಬೇಕು. ಯಾರ ಮನೇಲೆಲ್ಲ ತುಳಸಿ ಗಿಡ ಇದೆಯೋ ಅಂಥವ್ರ ಮನೆಗಳಲ್ಲಿ ತುಳಸಿ ವಿವಾಹದ ದಿನ ತುಳಸಿಗೆ ವಿವಾಹನ ಮಾಡಿ ಪೂಜೆನ ಸಲ್ಲಿಸಬೇಕು. ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ. 4 ತಿಂಗಳಿಂದ ಯೋಗ ನಿದ್ರೆಯಲ್ಲಿ ಇರುವಂತಹ ಮಹಾವಿಷ್ಣು ನಿದ್ರೆಯಿಂದ ಎಚ್ಚರ ಆಗಿರ್ತಾರೆ. ನಂತರ ತುಳಸಿ ದೇವಿ ಜೊತೆ ಮಹಾವಿಷ್ಣುಗೆ ವಿವಾಹನ ಮಾಡ್ತಾರೆ. ಇದನ್ನು ಸೋಮವಾರ ದ್ವಾದಶಿ ದಿನ ಸಂಜೆ ಸಮಯದಲ್ಲಿ ಮಾಡಬೇಕು. ತುಂಬ ಸರಳವಾಗಿ ಹೇಗೆ ಮಾಡೋದು ಅಂತ ಅಂದರೆ, ತುಳಸಿ ಕಟ್ಟೆನ ಸ್ವಚ್ಛ ಮಾಡಿ ರಂಗೋಲಿ ಹಾಕಿ ಹೂವಿನಿಂದ ಅಲಂಕಾರನ ಮಾಡ್ಕೋಬೇಕು. ನಂತರ ನಲ್ಲಿಕಾಯಿ ಮರದ್ದು ಕೊಂಬೆ ಬರುತ್ತಲ್ಲ, ಅದನ್ನು ತಂದು ತುಳಸಿ ಗಿಡದ ಪಕ್ಕನೇ ನೆಡಬೇಕು. ನಲ್ಲಿಕಾಯಿ ಮರದ ಕೊಂಬೆಲಿ ಅಥವಾ ನಲ್ಲಿಕಾಯಿ ಮರದಲ್ಲಿ ಮಹಾವಿಷ್ಣು ನೆಲೆಸಿರ್ತಾರೆ, ಲಕ್ಷ್ಮೀ ಸಮೇತರಾಗಿ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ನಾವು ತುಳಸಿ ಗಿಡದ ಪಕ್ಕ ನಲ್ಲಿಕಾಯ್ದು ಕೊಂಬೆ ಬರುತ್ತಲ್ಲ, ಅದನ್ನು ತಂದು ನೆಡಬೇಕು. ಇಲ್ಲ ಅಂತ ಅಂದರೆ ಸಾಲಿಗ್ರಾಮದ ರೂಪದಲ್ಲೂ ಕೂಡ ಮಹಾವಿಷ್ಣು ನೆಲೆಸಿದ್ದಾರೆ ಅಂತ ತಿಳಿದು ತುಳಸಿ ಜೊತೆ ವಿವಾಹನ ಮಾಡ್ಬೋದು. ಸಾಲಿಗ್ರಾಮ ಎಲ್ಲರ ಮನೇಲೂ ಇರಲ್ಲ ಅಲ್ವಾ, ಆ ಕಾರಣಕ್ಕೆ ನಾವು ನಲ್ಲಿಕಾಯಿ ಮರದ ಕೊಂಬೆಗಳನ್ನ ತಂದು ತುಳಸಿ ಗಿಡದ ಪಕ್ಕ ನೆಡಬೇಕು. ನಂತರ ದೀಪಗಳನ್ನ ಹಚ್ಚಬೇಕು. ದೀಪನ ಬರೀ ತುಳಸಿ ಕಟ್ಟೆ ಮುಂದೆ ಮಾತ್ರ ಹಚ್ಚಬೇಕು ಅಂತ ಏನಿಲ್ಲ, ಮನೆಯಲ್ಲಿ ಎಲ್ಲ ಕಡೆನೂ ಹಚ್ಬೋದು. ಮನೆ ಬಾಗ್ಲಲ್ಲಿ, ಹೊಸ್ಲು ಮೇಲೆ ಮತ್ತು ದೇವ್ರ ಮನೆಯಲ್ಲಿ ಎಷ್ಟು ಸಾಧ್ಯನೋ ದೀಪಗಳನ್ನ ಬೆಳಗೋದಿಕ್ಕೆ ಆ ದಿನ ನೀವು ಎಲ್ಲ ಕಡೆ ದೀಪಗಳನ್ನ ಇಟ್ಟು ಬೆಳಗ್ಬೋದು. ಒಳ್ಳೇದು, ಒಂದು ರೀತಿ ದೀಪಾವಳಿ ಹಬ್ಬದ ಹಾಗೇನೆ ಮಾಡ್ಬೋದು. ನಂತರ ತುಳಸಿ ಕಟ್ಟೆ ಹತ್ರ ಪೂಜೆ ಮಾಡೋದಕ್ಕೂ ಮುಂಚೆ ಮನೇಲಿ ಕೃಷ್ಣನ ಮೂರ್ತಿ ಅಥವಾ ಕೃಷ್ಣಂದು ಒಂದು ವಿಗ್ರಹ ಇದ್ದರೆ ಅದನ್ನು ಕೂಡ ಇಟ್ಟು ಪೂಜೆನ ಮಾಡೋ ಸಮಯದಲ್ಲಿ ಕೃಷ್ಣನ್ಗೂ ಕೂಡ ಪೂಜೆನ ಸಲ್ಲಿಸಬೇಕು. ತುಳಸಿ ಕಟ್ಟೆಗೆ ಅರಿಶಿಣ, ಕುಂಕುಮ, ಗಂಧ ಅಕ್ಷತೆ, ಹೂವು ಮತ್ತು ಗೆಜ್ಜಸ್ತ್ರ ಎಲ್ಲವನ್ನೂ ಹಾಕಿ ಶ್ಲೋಕಗಳನ್ನ ಹೇಳ್ತಾ ಪೂಜೆನ ಮಾಡಬೇಕು. ಅದಾದಮೇಲೆ ನಾವು ಹೇಗೆ ಈಗ ಮದುಮಗಳನ್ನ ರೆಡಿ ಮಾಡ್ತೀವಿ ಆ ರೀತಿ ರೆಡಿ ಮಾಡ್ಕೋಬಹುದು. ಕೆಲವರು ಸ್ಯಾರಿ ಎಲ್ಲ ಹಾಕ್ತಾರೆ, ಬ್ಲೌಸ್ ಪೀಸ್ ಎಲ್ಲ ಸ್ಯಾರಿನ ಉಡಿಸ್ತಾರೆ. ಇನ್ನು ಕೆಲವರು ಈ ರೀತಿ ಸಿಂಪಲ್ ಆಗಿ ಮಾಡ್ತಾರೆ, ಸ್ಯಾರೀಸ್ ಏನು ಹಾಕದೆ ತುಳಸಿ ಕಟ್ಟೆನ ಅಲಂಕಾರ ಮಾಡಿ ಪೂಜೆನ ಸಲ್ಲಿಸ್ತಾರೆ. ಪೂಜೆ ಸಲ್ಲಿಸೋ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಗೂ ಕೂಡ ಪೂಜೆನ ಸಲ್ಲಿಸಬೇಕು. ಹಣ್ಣು, ಕಾಯಿ, ವೀಳ್ಯದೆಲೆ, ಅಡಿಕೆ ಎಲ್ಲವನ್ನು ಕೂಡ ಇಟ್ಟು ದೇವಿಗೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಮನೇಲಿ ಏನಾದರೂ ಕೂಡ ಒಂದು ಸಿಹಿನ ಮಾಡಬೇಕು. ಈಗ ಮದುವೆ ಅಂತ ಅಂದರೆ ಮದುವೆ ಮನೇಲಿ ಸಿಹಿಗಳನ್ನ ಮಾಡಿರ್ತಾರಲ್ವ, ಅದೇ ರೀತಿ ಮನೇಲಿ ಸಂಜೆ ಸಮಯದಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅದನ್ನು ಸಿಹಿ ಮಾಡಿ ನೈವೇದ್ಯನ ಮಾಡಬೇಕು. ಈ ರೀತಿಯಾಗಿ ತುಳಸಿ ಗಿಡಕ್ಕೆ ಪೂಜೆನ ಮಾಡಾದ್ಮೇಲೆ ಮನೇಲಿ ಅರ್ಶಿನದ ಕೊಂಬಿರುತ್ತಲ್ಲ, ಅದಕ್ಕೆ ಒಂದು 5 ಎಳೆ ದಾರನ ಹಾಲು ಮತ್ತು ಅರ್ಶಿನದಲ್ಲಿ ಅದ್ದಿ ಆ ಅರ್ಶಿನದ ಕೊಂಬಿಗೆ ಕಟ್ಟಿ ಮಹಾವಿಷ್ಣು ರೂಪ ಅಂತ ಹೇಳಿ ನಾವೇನು ನಲ್ಲಿಕಾಯಿ ಕೊಂಬೆನ ತುಳಸಿ ಗಿಡದ ಪಕ್ಕ ನೆಟ್ಟಿರ್ತೀವೋ ಅದ್ರ ಕೈಯಲ್ಲಿ ಮುಟ್ಸೋ ಹಾಗೆ ಮುಟ್ಸಿ ನಂತರ ನೀವು ತುಳಸಿ ಗಿಡಕ್ಕೆ ಕಟ್ಟಬೇಕು. ಅದಾದ್ಮೇಲೆ ಆರತಿನ ಮಾಡಬೇಕು. ಆರತಿಗೆ ನಲ್ಲಿಕಾಯಿಗಳು ಬರುತ್ತಲ್ಲ, ಅದರಿಂದ ದೀಪಗಳನ್ನ ಮಾಡಿಕೊಂಡು 5 ಆದರೂ ಸರಿ ಇಲ್ಲ 2 ಆದರೂ ಸರಿ ಮಾಡಿಕೊಂಡು ದೀಪಗಳ ರೀತಿ ನೀವು ಆರತಿನ ಮಾಡಬೇಕು. ಆರತಿ ಮಾಡುವಾಗ ಹಾಡು ಕೂಡ ಹೇಳ್ಕೊಬೋದು, ಇಲ್ಲ ಶ್ಲೋಕಗಳಿರುತ್ತೆ ಅದನ್ನು ಕೂಡ ನೀವು ಹೇಳ್ಕೊಬೋದು. ಆರತಿ ಎಲ್ಲ ಆದಮೇಲೆ ತುಳಸಿ ಗಿಡಕ್ಕೆ ಹುಡಿ ತುಂಬಬೇಕು. ಈಗ ಹೇಗೆ ಮದುಮಗಳಿಗೆ ನಾವು ಹುಡಿ ತುಂಬ್ತೀವೋ ಅದೇ ರೀತಿ ತುಳಸಿ ದೇವಿಗೂ ಕೂಡ ಹುಡಿನ ತುಂಬಬೇಕು. ಅದಾದಮೇಲೆ ಮನೆಗೆ ಒಂದು 5 ಜನ ಮುತ್ತೈದೆಯರನ್ನ ಕರ್ಕೊಂಡು ಬಂದು ಅರ್ಶಿನ ಕುಂಕುಮನ ಕೊಡಬೇಕು. ನಂತರ ತುಳಸಿ ಗಿಡಕ್ಕೆ ದೃಷ್ಟಿನ ತೆಗಿಬೇಕು. ಈ ರೀತಿಯಾಗಿ ಸರಳವಾಗಿ ಮನೇಲಿ ಆಚರಣೆನ ಮಾಡ್ಕೋಬಹುದು. ಇನ್ನೂ ಗ್ರ್ಯಾಂಡಾಗಿ ಕೂಡ ಬೇಕಾದರೂ ಮಾಡ್ಕೋಬಹುದು. ಸ್ಯಾರೀಸ್ ಎಲ್ಲ ಹಾಕಿ, ಒಡವೆಗಳೆಲ್ಲ ಹಾಕಿ ಒಂದಷ್ಟು ಜನನ ಕರೆದು ನೀವು ಸೇಮ್ ಮದುವೆ ಹೇಗೆ ಮಾಡ್ತಾರೆ ಆ ರೀತಿ ಅನುಕೂಲ ಇರೋರು ಮಾಡ್ಬೋದು. ಇಲ್ಲ ಅಂದರೆ ಸರಳವಾಗಿ ಈ ರೀತಿ ಮಾಡಿಕೊಂಡ್ರೆ ತುಳಸಿ ವಿವಾಹ ಕೂಡ ಆದಂಗಾಗುತ್ತೆ, ಮನೆಗೆ ಒಳಿತು ಕೂಡ ಆಗುತ್ತೆ. ಪ್ರತಿನಿತ್ಯ ಮನೇಲಿ ಹೆಣ್ಮಕ್ಳು ತುಳಸಿ ಗಿಡಕ್ಕೆ ಪ್ರದಕ್ಷಿಣೆ ನಮಸ್ಕಾರನ ಮಾಡಿದ್ರೆ ತುಂಬಾನೇ ಒಳ್ಳೆಯದಾಗುತ್ತೆ. ತುಳಸಿ ಗಿಡಕ್ಕೆ ದೀಪನ ಹಚ್ಚಿ ಪ್ರತಿನಿತ್ಯ ಪೂಜೆ ಮಾಡೋಕ್ಕಾಗದೇ ಇದ್ರೂ ತುಳಸಿ ಗಿಡಕ್ಕೆ ಸ್ವಲ್ಪ ನೀರು ಹಾಕಿ ಅರಿಶಿನ ಕುಂಕುಮನ ಹಾಕಿ ಪ್ರದಕ್ಷಿಣೆ ನಮಸ್ಕಾರನ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಾನಂತೂ ರಾಯರಿಗೆ ದೀಪ ಹಚ್ಚೋದಕ್ಕೂ ಮುಂಚೆ ಮೊದಲು ತುಳಸಿ ಗಿಡಕ್ಕೆ ಪ್ರದಕ್ಷಿಣೆ ನಮಸ್ಕಾರನ ಮಾಡ್ಕೊಂಡು ಬಂದೆ, ನಂತರ ರಾಯರಿಗೆ ದೀಪನ ಹಚ್ಚುತ್ತೀನಿ. ಅದು ಬೃಂದಾವನ ಇದ್ದಾಗಲ್ವಾ, ಸೊ ಆ ಕಾರಣಕ್ಕೆ ಮೊದಲು ನಾನು ತುಳಸಿ ಗಿಡಕ್ಕೆ ನಮಸ್ಕಾರನ ಮಾಡ್ಕೊಂಡು ಬಂದು ನಂತರ ದೇವ್ರ ಮನೆಯಲ್ಲಿ ದೀಪನ ಹಚ್ಚುತ್ತೀನಿ. ಈ ರೀತಿ ಮಾಡೋದ್ರಿಂದ ನಾನಾ ರೀತಿಯ ಲಾಭಗಳಿದೆ, ಬರೀ ಒಂದಂತ ಹೇಳೋದಕ್ಕಾಗಲ್ಲ, ಎಲ್ಲ ರೀತಿ ಒಳ್ಳೆಯದಾಗುತ್ತೆ. ಹಾಗೆ ಮನೇಲಿ ಹೆಣ್ಮಕ್ಳು ಮುಸ್ಸಂಜೆ ಟೈಮಲ್ಲೂ ಕೂಡ ತುಳಸಿ ಗಿಡಕ್ಕೆ ನಮಸ್ಕಾರನ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಮತ್ತು ಈ ತುಳಸಿ ವಿವಾಹದ ಬಗ್ಗೆ ಪುರಾಣಗಳಲ್ಲಿ ಒಂದು ವ್ರತಕಥೆ ಅಂತ ತಿಳಿಸಿದ್ದಾರೆ, ಅದನ್ನು ನಾನು ಕೂಡ ಇಲ್ಲಿ ತಿಳಿಸ್ತೀನಿ. ಒಬ್ಬ ರಾಕ್ಷಸ ಇರ್ತಾನೆ, ಜಲಾಂಧರ ಅಂತ ಹೇಳ್ಬಿಟ್ಟು. ಅವನು ತುಂಬ ಪರಾಕ್ರಮಿ ಮತ್ತು ಶೌರ್ಯದಿಂದ ಕೂಡಿರ್ತಾನೆ. ಯಾಕೆ ಅವನಷ್ಟು ಪರಾಕ್ರಮಿ ಆಗಿರ್ತಾನೆ ಅಂತ ಅಂದರೆ, ಅವಳ ಹೆಂಡತಿ ಇರ್ತಾಳಲ್ಲ, ಅವಳಲ್ಲಿ ಗಂಡನ ಮೇಲೆ ಅಷ್ಟು ಭಕ್ತಿ ಇರುತ್ತೆ. ಆ ಕಾರಣಕ್ಕೆ ಆ ಜಲಾಂಧರ ಅನ್ನೋ ರಾಕ್ಷಸನಿಗೆ ತುಂಬಾನೇ ಪರಾಕ್ರಮ ಅನ್ನೋದಿರುತ್ತೆ, ತುಂಬ ಶಕ್ತಿ ಅನ್ನೋದಿರುತ್ತೆ. ಇದರಿಂದ ದೇವಾನ್ ದೇವತೆಗಳಿಗೆಲ್ಲ ತೊಂದರೆ ಆಗ್ತಿರುತ್ತೆ. ಆಗ ದೇವಾನ್ ದೇವತೆಗಳೆಲ್ಲ ಏನು ಮಾಡ್ತಾರೆ ಅಂದರೆ, ಮಹಾವಿಷ್ಣು ಹತ್ರ ಹೋಗ್ಬಿಟ್ಟು ಈ ಜಲಾಂಧರ ಕೂಡ ಕಾಟನ ತಡ್ಕೊಳಕ್ಕಾಗ್ತಿಲ್ಲ ಭಗವಂತ, ಏನಾದರೂ ನಮಗೆ ದಾರಿನ ತೋರಿಸು ಅಂತ ಕೇಳ್ಕೊಂಡಾಗ ಮಹಾವಿಷ್ಣು ಯೋಚನೆ ಮಾಡ್ತಾನೆ, ಇವನ ಪರಾಕ್ರಮಕ್ಕೆ ಶಕ್ತಿಯಾಗಿ ಅವ್ರ ಹೆಂಡತಿ ಇದ್ದಾಳೆ, ಅವಳಲ್ಲಿರುವಂತಹ ಭಕ್ತಿಯಿಂದನೇ ಇವನಲ್ಲಿ ಇಷ್ಟು ಪರಾಕ್ರಮ ಇರೋದು, ಇದನ್ನು ಹೇಗಾದರೂ ಮಾಡಿ ನಾನು ನಾಶ ಮಾಡಬೇಕು ಅಂತ ಹೇಳ್ಬಿಟ್ಟು ಮಹಾವಿಷ್ಣು ಜಲಾಂಧರನ ರೂಪನ ತಗೊಂಡು ಬಂದ್ಬಿಟ್ಟು ಅವ್ರ ಹೆಂಡತಿಯ ಪಾವಿತ್ರತೆನ ನಾಶ ಮಾಡ್ಬಿಡ್ತಾರಂತೆ. ನಂತರ ಜಲಾಂಧರನ ಶಕ್ತಿ ಕಮ್ಮಿಯಾಗಿ ದೇವಾನ್ ದೇವತೆಗಳೆದುರಿಗೆ ಅವನಿಗೆ ಸೋಲಾಗುತ್ತಂತೆ. ಜಲಾಂಧರನ ಹೆಂಡತಿಗೆ ಈ ವಿಚಾರ ಗೊತ್ತಾಗಿ ಮಹಾವಿಷ್ಣುನ ಶಪಿಸ್ತಾಳಂತೆ. ಇದೆಲ್ಲ ಘಟನೆ ಆದ ನಂತರ ಜಲಾಂಧರನ ಹೆಂಡತಿ ಸುಟ್ಟು ಬೂದಿಯಾಗಿ, ಅವಳು ಸುಟ್ಟು ಬೂದಿಯಾಗಿದ್ದ ಜಾಗದಲ್ಲಿ ಒಂದು ತುಳಸಿ ಗಿಡ ಕೂಡ ಹುಟ್ಟುತ್ತಂತೆ. ಇದನ್ನು ನೋಡಿದ ಮಹಾವಿಷ್ಣು ತನ್ನ ಗಂಡನ ಮೇಲೆ ಎಷ್ಟು ಅಪಾರವಾದ ಭಕ್ತಿನ ಹೊಂದಿದ್ಲು ಅಂತ ಹೇಳ್ಬಿಟ್ಟು ಆ ತುಳಸಿ ಗಿಡ ತನ್ನ ಜೊತೆನೇ ಇರೋದಾಗಿ ತಿಳಿಸ್ತಾರಂತೆ. ಈ ಕಾರಣಕ್ಕಾಗಿ ತುಳಸಿ ವಿವಾಹನ ಮಾಡ್ತಾರೆ ಅನ್ನೋದನ್ನು ಪುರಾಣಗಳಲ್ಲಿ ಕತೆಗಳ ಮೂಲಕ ತಿಳಿಸಿದ್ದಾರೆ. ತುಳಸಿ ವಿವಾಹನ ಮಾಡಿ ಭಗವಂತನ ಅನುಗ್ರಹ ಆಶೀರ್ವಾದನ ಪಡ್ಕೊಳ್ಳಿ. ಅರ್ಧಕ್ಕೆ ನಿಂತಿರುವಂತಹ ಕೆಲಸ ಕಾರ್ಯಗಳು ಕೂಡ ಈ ಒಂದು ತುಳಸಿ ವಿವಾಹನ ಮಾಡೋದ್ರಿಂದ ಒಳ್ಳೆಯದಾಗುತ್ತಂತೆ. ಎಲ್ಲ ರೀತಿಯ ಒಳಿತು ಅನ್ನೋದು ಆಗುತ್ತೆ ಈ ಒಂದು ತುಳಸಿ ವಿವಾಹನ ಮಾಡೋದ್ರಿಂದ. ನಿಮ್ಮ ಮನೆಗಳಲ್ಲೂ ಕೂಡ ಸಿಂಪಲ್ ಆಗಿ ತುಳಸಿ ವಿವಾಹನ ಮಾಡಿ ಭಗವಂತನ ಅನುಗ್ರಹನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.